ವಿವಾದಿತ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ಆಟದ ಮೈದಾನ ಸರ್ಕಾರಿ ಜಾಗ. ಇದು ಆಟದ ಮೈದಾನವಾಗಿಯೇ ಉಳಿಸುವಂತೆ ರಾಷ್ಟ್ರಭಕ್ತರ ಬಳಗ ನಗರ ಪಾಲಿಕೆಗೆ ಮನವಿ ಮಾಡಿ ದಾಖಲಾತಿ ನೀಡಿದೆ. ಇದು ಸೂಡಾ ಜಾಗವೆಂದು ದಾಖಲಾತಿಗಳಲ್ಲಿದೆ. ಈ ಜಾಗ ಸಾರ್ವಜನಿಕರಿಗೆ ಉಳಿಸಿಕೊಡುವಂತೆ ಮನವಿ ಮಾಡಲಾಗಿದೆ. ಯಾವುದೇ ನೋಟಿಫಿಕೇಶನ್ನಲ್ಲಿ ಇದು ವಕ್ಫ್ ಆಸ್ತಿ ಎಂದು ಘೋಷಿಸಲು ಬೇಕಾದ ಸೂಕ್ತ ದಾಖಲೆಗಳಿಲ್ಲ ಅಂತ ಆಯುಕ್ತರು ವರದಿ ನೀಡಿದ್ದಾರೆಂದು ರಾಷ್ಟ್ರಭಕ್ತರ ಪರ ವಕೀಲ ವಾಗೀಶ್ ತಿಳಿಸಿದ್ರು. ಇದಕ್ಕೆ ಸಂಬಂಧಿಸಿದಂತೆ ರಿವ್ಯೂ ಪಿಟಿಷನ್ ದಾಖಲು ಮಾಡಿಕೊಂಡು 3 ಹಂತದ ವಿಚಾರಣೆ ನಡೆದಿದೆ. ಕಾನೂನು ರೀತ್ಯ ಆಯುಕ್ತರ ಅಧಿಕಾರ ಬಳಸಿಕೊಂಡು ಸೂಕ್ತ ನಿರ್ಣಯ ಪ್ರಕಟಿಸೋದಾಗಿ ಆಯುಕ್ತ ಮಾಯಣ್ಣ ತಿಳಿಸಿದರು.
ಮಾಡ್ಲಿಕ್ಕೆ ಮಾತ್ರ ವರ್ಷದಲ್ಲಿ 2 ಸಾರಿ ಮಾಡೋದು ಬಿಟ್ಟು ಬಿಟ್ರೆ ಬೇರೆ ಇನ್ಯಾವುದಕ್ಕೂ ಅವಕಾಶ ಇರಲಿಲ್ಲ ಅಲ್ಲಿ.
ಮಾಡ್ಕೊಂಡಿದ್ದಾರೆ. ಕೆಲವು ವ್ಯಕ್ತಿಗಳು ತಮಗೆ ಸೇರಿದ ಜಾಗ ಅಂತ ತಪ್ಪಾಗಿ ಅರ್ಥೈಸ್ಕೊಂಡು ಅದಕ್ಕೆ ಒಂದು ಗೋಡೆ ಆಕಾರದ ಒಂದು ಧಾರ್ಮಿಕವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ಕೊಳ್ತಾರೆ ಸ್ವಾಮಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಜನರಿಗೂ ಕೂಡ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತೆ ನಮ್ದೇ ಜಾಗ ಅಂತ ಪ್ರತಿ ಅಂತೀರ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಯಾವುದೇ ಸೂಕ್ತ ದಾಖಲಾತಿಗಳು ಇಲ್ಲ. ಅಂದಿನ CMC commissioner ಕೂಡ DC ಅವರಿಗೆ ಒಂದು ಮನವಿ ಮಾಡ್ಕೊಳ್ತಾರೆ. ಅವ್ರು ಕೊಟ್ಟಿರುವಂತಹ sketch.
Fact that any entity that is made in the municipal stand either grant the right of property nor extinguish the right of property. Okay, if there is any problem regarding ownership of the land, etc., that has to be settled by competent filing the original in the competent court. To conclude everything within 8 weeks of the to settle the petition, yes. Not regarding the ownership issue, to settle the petition which has been given in way back. To conclude everything within 8 weeks of the to settle the petition, yes. Not regarding the ownership issue, to settle the petition which has been given in way back.
Shivamogga ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಜಾಗ ಏನು ಆಟದ ಮೈದಾನ ಅಂತ ಕಳೆದ ಅನೇಕ ವರ್ಷಗಳಿಂದ ನಾವೆಲ್ಲರೂ ಕೂಡ ನೋಡ್ಕೊಳ್ತಾ ಬರ್ತಾ ಇದ್ದೀವಿ. ಆ ಒಂದು ಆಟದ ಮೈದಾನ ಆಟದ ಮೈದಾನವಾಗೇ ಉಳಿಬೇಕು ಅನ್ನೋಂಥ ಸಮಸ್ತ ಹಿಂದೂಗಳ ಭಾವನೆ. ಯಾರೋ ಒಂದಿಬ್ಬರು ತೀರ್ಮಾನ ಮಾಡಿ ಅದನ್ನು ವಕ್ಫಿನ ಆಸ್ತಿ ಅಂತ ತೀರ್ಮಾನ ಮಾಡಿದ್ರೆ ಯಾವ ಹಿಂದೂ ಸಮಾಜನೂ ಕೂಡ ಅದನ್ನು ಒಪ್ಲಿಕ್ಕೆ ನಾವ್ಯಾರೂ ಕೂಡ ತಯಾರಿಲ್ಲ. ಈಗಾಗಲೇ ಉಚ್ಚ ನ್ಯಾಯಾಲಯ ಕೂಡ 8 ವಾರದಲ್ಲಿ ಈ ಒಂದು ಅರ್ಜಿಯ ವಿಚಾರಣೆ ಮಾಡಬೇಕು ಅಂತ ಈಗಾಗಲೇ ಮಹಾನಗರ ಪಾಲಿಕೆ ಕಮಿಷನರಿಗೆ ಏನು ಹೇಳಿದ್ದಾರೆ, ಅವರಿಗೆ ರಾಷ್ಟ್ರಭಕ್ತರ ಬಳಗದಿಂದ ನಾವೀಗಾಗಲೇ ನಮ್ಮ ಕಮಿಷನರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಆದಷ್ಟು ತ್ವರಿತಗತಿಯಲ್ಲಿ ಈ ಒಂದು ಏನು ಆಟದ ಮೈದಾನ ಆಟದ ಮೈದಾನವಾಗಿ ಉಳಿಬೇಕು ಅಂತ ನಾವೆಲ್ಲರೂ ಕೂಡ ಅವ್ರಿಗೆ ಮನವಿ ಮಾಡಿದ್ವಿ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ದಾಖಲಾತಿಯಲ್ಲೂ ಕೂಡ ಅದು ಆಟದ ಮೈದಾನ ಅಂತಲೇ ನಿಶ್ಚಯ ಆಗಿರೋದ್ರಿಂದ, ಸೂಡಾ ಪ್ಲ್ಯಾನಲ್ಲೂ ಕೂಡ ಅದು ಪಾರ್ಕ್ ಅಂತಲೇ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಆಟದ ಮೈದಾನ ನಾವು ಯಾವ ಬೇರೆ ಸಮಾಜಕ್ಕೆ ಬಿಟ್ಕೊಡೋಂಥ ವ್ಯವಸ್ಥೆ ಇಲ್ಲ. ಹಾಗಾಗಿ ಘನ ಉಚ್ಚ ನ್ಯಾಯಾಲಯ ಖಂಡಿತವಾಗಿಯೂ ಕೂಡ ಈ ಒಂದು ಆಟದ ಮೈದಾನ ಅಂತಲೇ ತೀರ್ಮಾನ ಮಾಡಿ ಎಲ್ಲ ಸಾರ್ವಜನಿಕರಿಗೆ ಇದೊಂದು ಉಪಯೋಗಕ್ಕೆ ಅವರು ಅನುವು ಮಾಡಿಕೊಡ್ತಾರೆ ಅಂತ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಯಾವುದೂ ರೈಟ್ಸ್ ಇಲ್ಲ ಅವರಿಗೆ, ಕಾನೂನುಬದ್ಧವಾಗೂ ಇಲ್ಲ. ಪ್ರಾರ್ಥನೆ ಮಾಡ್ಲಿಕ್ಕೆ ಮಾತ್ರ ವರ್ಷದಲ್ಲಿ 2 ಸಾರಿ ಮಾಡೋದು ಬಿಟ್ಟು ಬಿಟ್ರೆ ಬೇರೆ ಇನ್ಯಾವುದಕ್ಕೂ ಅವಕಾಶ ಇರಲಿಲ್ಲ ಅಲ್ಲಿ.
ಮಾಡ್ಕೊಂಡಿದ್ದಾರೆ. ಕೆಲವು ವ್ಯಕ್ತಿಗಳು ತಮಗೆ ಸೇರಿದ ಜಾಗ ಅಂತ ತಪ್ಪಾಗಿ
14 ಉಪನಿಯಮಗಳ ಅನುಸಾರ ಪುನರಾಮರ್ಶೆ ರಿವ್ಯೂ ಪಿಟಿಷನ್ನ ದಾಖಲು ಮಾಡಿಕೊಳ್ಳುವುದರ ಮೂಲಕ ಕೂಡಲೇ ಅದನ್ನು ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಮಾಡಿರುತ್ತೆ. ಈಗಾಗಲೇ ಬಂದ್ಬಿಟ್ಟು ಸದರಿ ವಿಚಾರಣೆ ಬಂದ್ಬಿಟ್ಟು ಜಾರಿನಲ್ಲಿರುತ್ತೆ. 2, 3 ಹಂತದ ವಿಚಾರಣೆಗಳು ನಡೆದಿರುತ್ತೆ. ಮತ್ತೊಂದು ವಿಚಾರಣೆಯ ದಿನಾಂಕ ಮುಂದಿನ ವಾರದಲ್ಲಿ ನಿಗದಿಯಾಗಿರುತ್ತದೆ. ನಿಯಮಾನುಸಾರ ಕರ್ನಾಟಕ ಕಾರ್ಪೊರೇಷನ್ ಖಾತಾಗಳ ಪರಾಮರ್ಶೆ ವಿಧಿಯ ಅನುಸಾರ ನಾವು ಅದನ್ನು ನಿಯಮಾನುಸಾರ ಇತ್ಯರ್ಥಪಡಿಸ್ತೇವೆ.
ಸರ್, ಈಗ ಸ್ಟೇಟಸ್ ಏನಿದೆ? ಪಾಲಿಕೆ ಜಾಗ ಅಂತಾನೆ.
ಯಾವುದೇ ಮಾಲೀಕತ್ವದ ಜಾಗ ಅನ್ನೋದಾಗಲಿ ಅಥವಾ ಯಾವುದೇ ವಿಸ್ತೀರ್ಣದ ಬಗ್ಗೆ ಇದಾಗಲಿ ಅದೆಲ್ಲನೂ ಕೂಡ ವಿಚಾರಣೆಯ ಆದೇಶಕ್ಕೆ ಒಳಪಟ್ಟು ಅದು ನಿರ್ಧಾರ ಆಗುತ್ತೆ. ವಿಚಾರಣೆ ನಡೀತಾ ಇರೋದ್ರಿಂದ ಅದು ನಿರ್ದಿಷ್ಟವಾಗಿ ಈ ಸಮಯದಲ್ಲಿ ಅದನ್ನು ಯಾವುದು ಕೂಡ ಖಾತ್ರಿ ಮಾಡಿ ಹೀಗೆ ಅಂತ ಹೇಳಲಿಕ್ಕೆ ನೀವು ನಿಯಮಬದ್ಧವಾಗಿರೋದಿಲ್ಲ ಅದು.
ಸರ್, ಇವತ್ತು ಭೇಟಿಯಾಗಿ ನಮ್ಮ ಲಾಯರ್.
ಈಗ ಹಲವು ರಾಷ್ಟ್ರಭಕ್ತರ ಬಳಗ ಎನ್ನುವರು ಕೂಡ ಭೇಟಿಯಾಗಿದ್ದರು, ಹಲವಾರು ಸಂಘ ಸಂಸ್ಥೆಗಳು ಕೂಡ ಭೇಟಿಯಾಗಿದ್ವು. ವಿವಿಧ ವಿಧದ ಸಂಘ ಸಂಸ್ಥೆಗಳು, ಸಂಘಟನೆಗಳು ಮತ್ತು ವ್ಯಕ್ತಿಗತ ಅರ್ಜಿಗಳು ಕೂಡ ಹಲವಾರು ಕೊಡ್ತಾ ಇರ್ತಾರೆ. ಬಟ್ ಆದರೆ ನಮ್ಮ ಸ್ಕೋಪ್ ಆಫ್ ರಿವ್ಯೂ ಪಿಟಿಷನ್ ಈ ಎಲ್ಲ ದಾಖಲೆಗಳಲ್ಲಿ ಲಭ್ಯವಿರುವಂಥ ಆದಾಯಗಳು, ನಮ್ಮ ಕಚೇರಿ ಲಭ್ಯವಿರುವಂಥ ದಾಖಲೆಗಳು ಮತ್ತು ಕರ್ನಾಟಕ ಕಾರ್ಪೊರೇಷನ್ನ ವಿಧಿಗಳಲ್ಲಿ ಕಮಿಷನರ್ಗೆ ಪ್ರದತ್ತವಾಗಿರುವಂಥ ಅಧಿಕಾರಗಳನ್ನು ಬಳಸಿಕೊಂಡು ನಾವು ಸೂಕ್ತ ನಿರ್ಣಯವನ್ನು ಕರ್ನಾಟಕ ಕಾರ್ಪೊರೇಷನ್ ವಿಧಿ 114ರ ವಿರುದ್ಧ ಅನ್ವಯ ತೆಗೆದುಕೊಳ್ತೇವೆ.
ಅರ್ಥೈಸ್ಕೊಂಡು.